ಸ್ಪಷ್ಟನೆ ಕೊಡುವಂತ ಸಂದರ್ಭದಲ್ಲಿ ಮುಂದುವರೆದು ಮಾತನಾಡಿದ್ದಾರೆ. ದೂರು ಕೊಟ್ಟಿರೋ 4 ಜನರ ಹಿನ್ನೆಲೆ ದೂರಿನ ರೀತಿ ನೋಡಿ ಬ್ಯಾಂಕ್ನಲ್ಲಿ ಖಾತೆ ಓಪನ್ ಮಾಡಿದ 2 ದಿನಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೋಗರೆಡ್ಡಿ ಹಾವನೂರು ಬ್ರಾಂಚ್ನಲ್ಲಿ, ಸಾತಪ್ಪ ಬಾಣಾವರದಲ್ಲಿ, ನಿತಿನ್ ಎಂಬುವವರು ನೆಲಮಂಗಲ ಬ್ರಾಂಚ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಡೆಪಾಸಿಟ್ ಇಟ್ಟಿಲ್ಲ, ಟ್ರಾನ್ಸಾಕ್ಷನ್ ಮಾಡಿಲ್ಲ, ಆದರೂ ಕೂಡ ದೂರು ಕೊಟ್ಟವರೇ. ಜೋಗರೆಡ್ಡಿ ಮನೆ ಖಾಲಿ ಮಾಡಿ ಓಡ್ ಹೋಗಿದ್ದಾರೆ. ವಿನಾಕಾರಣ ನಮ್ಮನ್ನ ಟಾರ್ಗೆಟ್ ಮಾಡಿಯೇ ದೂರು ಕೊಡಿಸಿದ್ದಾರೆ. ಪ್ರಭಾವಿ ರಾಜಕಾರಣಿ ಹೇಳದಂತೆ ಆ 4 ಜನ ಕೇಳ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಸೌಂದರ್ಯ ಬ್ಯಾಂಕ್ ಅಧ್ಯಕ್ಷ ಮಂಜಪ್ಪ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ.
ಈಗ 4 ಜನ ನೀವೇ ಯೋಚನೆ ಮಾಡಿ, ಎರಡೇ ದಿವಸದಲ್ಲಿ ಎಲ್ಲ ಬ್ರಾಂಚ್ಗಳಲ್ಲಿ ನಮ್ಮ ಹಾವನೂರು ಬಡಾವಣೆಯಲ್ಲಿ ಶಂಕರಗೌಡ ಜೋಗಿರೆಡ್ಡಿ ಅಕೌಂಟ್ ಮಾಡಿದ್ದಾರೆ, ಬಾಣಾವರದಲ್ಲಿ ಸಾತಪ್ಪ ಮಾಡಿದ್ದಾರೆ, ನಿತಿನ್ ಅನ್ನೋನು ನೆಲಮಂಗಲ ಬ್ರಾಂಚಲ್ಲಿ ಮಾಡಿದ್ದಾರೆ. ಉದ್ದೇಶ ಏನು? ಎರಡೆರಡೇ ದಿನ ತಗೊಂಡೋಗಿ ಈಗ ನಮ್ಮಲ್ಲಿ ಅವರು ಬಂದಿರಬೇಕಿತ್ತು, ಸಾಲ ಹಾಕಬೇಕಿತ್ತು, ಸಾಲ ತಗೋಬೇಕಿತ್ತು, ಆಮೇಲೆ ಟ್ರಾನ್ಸಾಕ್ಷನ್ ಮಾಡಬೇಕಿತ್ತು, ಇಲ್ಲ ಡೆಪಾಸಿಟ್ ಇಡಬೇಕಿತ್ತು, ಆ ಡೆಪಾಸಿಟ್ ಬಡ್ಡಿ ಅಥವಾ ಏನಾರು ಕೊಡದಿರಬೇಕಿತ್ತು, ಸಾಲ ವಸೂಲಿ ಟೈಮದಲ್ಲಿ ಏನೋ ಇರಬೇಕು, ಏನೂ ಇಲ್ಲ. ಪರ್ಪಸ್ಲಿ ಇವ್ರನ್ನ ರೆಡಿ ಮಾಡಿಬಿಟ್ಟು ಕಳಿಸಿದ್ದು, ಕೊಡಿ ಮಂಜಪ್ಪನ ಏನಾರು ಹಾಳು ಮಾಡೋಣ, ಇಷ್ಟೇ.
ಯಾವುದೇ ರೀತಿ ಬ್ಯಾಂಕಲ್ಲಿ ಕಹಿ ಘಟನೆಗಳು ಆಗಿಲ್ಲ,
ಏನೂ ಇಲ್ಲ. ಈಗ ನಾವು ಅವ್ರನ್ನ ಫೋನ್ ಮಾಡಿ ಕರೆದಾಗ ಪಾರ್ಟಿ ಅಡ್ರೆಸ್ಸಲ್ಲಿ ಇಲ್ಲ, ಶಂಕರಗೌಡ ಜೋಗಿರೆಡ್ಡಿ ಮನೆ ಖಾಲಿ ಮಾಡಿದ್ದಾನೆ ಅಂತ ಬಂತು. ಇದು ವಾಸ್ತವ ವಿಚಾರ. ನಾವು ಯಾರು ಕೊಟ್ಟಿದ್ದಾರೋ ಅವರಿಗೆ ಲೀಗಲ್, ಈಗ ಲೀಗಲ್ ನೋಟಿಸ್ ಅವರಿಗೆ ಹೋಗ್ತದೆ 4 ಜನಕ್ಕೂ. ನಾವು ಎಕ್ಸ್ಪ್ಲನೇಷನ್ ಕೇಳ್ತೀವಿ. ಅವ್ರು ನಮ್ಮ ಮೇಲೂ ಇದೆಲ್ಲ ನಮ್ಮ ವ್ಯವಸ್ಥಿತ ಪಿತೂರಿ ಮಾಡಿದ್ದೀವಲ್ಲ, ನಾವು ಒಂದು ಮಾನನಷ್ಟ ಮೊಕದ್ದಮೆಗಳನ್ನು ಹೂಡುವಂಥ ವ್ಯವಸ್ಥೆಯಲ್ಲಿ ಮುಂದುವರಿತಾ ಇದ್ದೀವಿ ಈಗ. ಅದೇ ಎಲ್ಲ ಈಗ 4 ಜನ ನೀವೇ ಯೋಚನೆ ಮಾಡಿ, ಎರಡೇ ದಿವಸದಲ್ಲಿ ಎಲ್ಲ ಬ್ರಾಂಚ್ಗಳಲ್ಲಿ ನಮ್ಮ ಹಾವನೂರು ಬಡಾವಣೆಯಲ್ಲಿ ಶಂಕರಗೌಡ.